Everybody, welcome back to my YouTube channel. ಇವತ್ತು ವಿಶೇಷ ಏನಂದರೆ, ವಿಶೇಷ ಏನಿಲ್ಲ. ನೋಡ್ಬೋದು, ನನ್ನ ಮಗನ ವಾರ್ಡ್ರೋಬ್ ಕ್ಲೀನ್ ಮಾಡ್ತಾ ಇದ್ದೇನೆ. ಇಷ್ಟು ಅವನಿಗೆ ಆಗದ ವಸ್ತುಗಳಿವೆ, ಡ್ರೆಸ್ಸಸ್ ಆಗಿರ್ಬೋದು, ಶಾರ್ಟ್ಸ್ ಎಲ್ಲ. ಎಂತ ಮಾಡುದು ಅಂತ ಹೇಳಿದಾಗ ನನಗೆ ಯೋಚನೆ ಬಂದಿದ್ದು, ನಾನು ಆಲ್ರೆಡಿ ಒಂದು ಮಿನಿ ಬೇಬಿಯನ್ನು ಕ್ರಿಯೇಟ್ ಮಾಡಿ ಆಗಿದೆ. ಯಾ, ಅವಳು ಹಾಕಿದ್ದು ಕೂಡ ಅವಳ ಅಣ್ಣನ ಡ್ರೆಸ್. ಹಾಗಾಗಿ ಎಲ್ಲದನ್ನು ಕೂಡ ಈಗ ಅವನು ಬರುವ ಮುಂಚೆ ಎಲ್ಲದನ್ನು ಕ್ಲೀನ್ ಮಾಡುವ ಅಂತ ಇದ್ದೇನೆ.
2 days later.
Fresh up ಎಲ್ಲ ಆಗಿ ಆಯಿತು. ಇನ್ನು ನಾವು ಹೊರಡಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಹಾಗೆ ಇವತ್ತು ನಾವು ಹೋಗ್ತಾ ಇರುವುದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಒಂದು ನಾಟಕದಲ್ಲಿ ಪಾರ್ಟ್ ಮಾಡ್ತಾ ಇದ್ದಾರೆ, ಅದನ್ನು ನೋಡಲಿಕ್ಕೆ. ಹಾಗಾಗಿ ನನಗಿಂತ ಎಕ್ಸೈಟ್ಮೆಂಟ್ ನನ್ನ ಮಕ್ಕಳು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಆ ಪಾರ್ಟನ್ನು ನೋಡಿ. ಸೊ ನಾನು ನನ್ನ ಗಂಡ ಇಬ್ಬರು ಒಂದು 10-12 ವರ್ಷದಿಂದ ಪರಿಚಯ ಇದೆ. ನಾವಿಬ್ಬರು ಒಟ್ಟಿಗೆ ಕಾಲೇಜ್ ಓದದ್ದು, PU ಮಾಡಿದ್ದು, ಡಿಗ್ರಿ ಮಾಡಿದ್ದು, ಮತ್ತು MBA ಕೂಡ ಒಟ್ಟಿಗೆನೆ ಕಲ್ತದ್ದು. ಹೇಳ್ಬೇಕಂದ್ರೆ ನಮ್ಮದು ಲವ್ ಮ್ಯಾರೇಜ್. ತುಂಬ ಶೈ ಪರ್ಸನ್. ಅವರು ನಾಟಕ ಮಾಡ್ತಿದ್ದಾರೆ ಅಂದರೆ ಫಸ್ಟಿಗೆ ನನಗೆ ಸರ್ಪ್ರೈಸ್ ಆಯ್ತಾಯ್ತಾ, ಎಂತ ಇದು ಅಂತ. ಮತ್ತು ನಾನು ಇದಕ್ಕಿಂತ ಮುಂಚೆ ಮೊನ್ನೆ ಒಮ್ಮೆ ಹೋಗಿದ್ದೆ ಅವರ ನಾಟಕ ನೋಡಲಿಕ್ಕೆ. Then ನನಗೆ ಆವಾಗ ಗೊತ್ತಾಯಿತು, ತುಂಬ ಚೆಂದ ಆ್ಯಕ್ಟ್ ಮಾಡ್ತಾರೆ ಅಂತ. ಬನ್ನಿ, ಇವತ್ತು ಹೇಗೆ ಆ್ಯಕ್ಟ್ ಮಾಡ್ತಾರೆ ಅಂತ ನೋಡುವ. ಓ ಓ ಓ ಓ ದಾದಾ. ಅವಳಿಗೆ ಪಾಪುಗೆ ಎರಡು ಕ್ಲಿಪ್ ಇದೆ, ಯಾವುದು ಚಂದ? ಇದ ಇದ ಇದು ಓಕೆ ನೋಡ್ತಾ ಓ ಇದ ಓಲ್ ಬಿಟ್ಲೆಪ್ಪ ಪೂರ ಬಿಟ್ಲೆ ಇಲ್ಲ ಬಲೆ ಇದೆ. ಇರಿಂಚು ಬಲೆ, ಇರಿಂಚು ಬಲೆ. ಅವೇ ಹಾಯ್, ಎಂಚೊಲ್ಲರ್ ಪೂರ, ಎಂಚೊಲ್ಲರ್ ಪೂರ. ಅವು ಎಂಚ ಯಾವುದು ಮ್ಯಾಚ್ ಆಗ್ತದೆ? ಡಾರ್ಕ್ ಗ್ರೀನ್ ಇರೋದು, ರೆಡ್ ಓಕೆ. I I ಬುಚ್ಚಪ್ಪ ಇಂದು. ಬೊಚ್ಚು ಇಂದು ಇಂದು ಬೊಚ್ಚು. ಓ ಆಂಡ ಅಣ್ಣ ಇಂದೆ ಕಿರ್ಚ್ತಾಳೆ ಎಲ್ಲದಕ್ಕೂ ಕೂಡ.
ಪಾತ್ರದ ದಾದಾಲ ಹೆಚ್ಚು ಕಮ್ಮಿ ಇತ್ತಂಡ ಮಾತ ಸದಿಕೆಲ್ಲ ವೇದಿಕೆ ಇತ್ತನ ಹಿರಿಯಕಲ್ಲ ಕ್ಷಮೆಗೆ ನಂದು ನಾಗಸ್ವಾಮಿ. ಜೈ ಹಿಂದ್, ಜೈ ಭಾರತ್.
ನನ್ನ ಮಗಳು ತುಂಬ ಹೆದರಿದ್ಲು. ಅವರ ಫೈಟ್ ಸೀನು ಆಗಬೇಕಾದ್ರಂತೂ ತುಂಬ ಹೆದರಿದ್ಲು, ಅಳ್ತಾ ಇದ್ಲು, ತುಂಬ ಬೇಜಾರು ಮಾಡಿಕೊಂಡ್ಲು ಕೂಡ. ನನ್ನ ಇಬ್ಬರು ಮಕ್ಕಳು ತುಂಬ ಇನ್ವಾಲ್ವ್ ಆಗಿದ್ದರು. ಹಾಗೆಯೇ ನನ್ನ ಹಸ್ಬೆಂಡ್ ಅಳುವಾಗ ನನ್ನ ಇಬ್ಬರು ಮಕ್ಕಳು ಕೂಡ ಯಾಕೆ ಅಪ್ಪ ಅಳ್ತಿದ್ದಾರೆ ಅಂತ ಕ್ವೆಶನ್ ಮಾರ್ಕಲ್ಲಿಯೇ ನೋಡ್ತಾ ಇದ್ದರು. ಹಾಗೆ ಮನೆಗೆ ಹೋದ್ಮೇಲೆ ತುಂಬ ಸತಿ ನನ್ನ ದೊಡ್ಡ ಮಗ ಕೇಳಿದ, ಅಪ್ಪ ಯಾಕೆ ಅಳ್ತಾ ಇದ್ದರು, ಯಾಕೆ ಯಾಕೆ ಅಪ್ಪ ಬೇಜಾರು ಮಾಡಿಕೊಂಡ್ರು ಅಂತ ಎಲ್ಲ. ಹಾಗೆಯೇ ನಾನು ಈ ನಾಟಕವನ್ನು ಎರಡನೇ ಸತಿ ನೋಡ್ತಾ ಇರೋದು. ಪ್ರತಿ ಸತಿ ನೋಡಬೇಕಾದ್ರೂ ನಾನು ನಗಾಡ್ತೇನೆ, ಅಷ್ಟು ಜೋಕ್ ಕಾಮಿಡಿ ಇದೆ, ಹಾಗೆಯೇ ಎಮೋಷ್ನಲ್ ವಿಷಯಗಳಿದೆ, ತುಂಬ ಒಂದು ತಿದ್ದುಕೊಳ್ಳುವಂತಹ ವಿಷಯಗಳು ತುಂಬಾ ಇದೆ ಈ ನಾಟಕದಲ್ಲಿ. ಹಾಗೆಯೇ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಕೂಡ ಎಲ್ಲರೂ ನೋಡುವಂತಹ ನಾಟಕ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.